Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಮ್ಮ ಹಸು ಕರು ಹಾಕಿತ್ತಲ್ಲ, ಅದು ಗಿಣ್ಣು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪುರಿ ಗಿಣ್ಣೆಲ್ಲ ಮಾಡಿದ್ದೆ, ಅದನ್ನು ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಅವತ್ತು ನನಗೆ ಟೈಮ್ ಇರಲಿಲ್ಲ, ನನಗೆ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೇ ಇವತ್ತು ನಾನು ಹಳ್ಳೀಲಿ ಯಾವ ಥರ ಶೆಕೆ ಗಿಣ್ಣು ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಅದನ್ನು ಹಾಲನ್ನ ಅದೇ ತ ಇಟ್ಕೊಂಡಿದ್ದೆ ನಾನು, ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು. ಫಸ್ಟಿಗೆ ಬಂದು ನಾನು ಸುಮಾರು ಒಂದು ಲೀಟ್ರಷ್ಟು ಮೂರು ದಿನದ ಹಾಲನ್ನ ಇಟ್ಕೊಂಡಿದ್ದೀನಿ. ಇನ್ನೊಂದು ಗ್ಲಾಸಲ್ಲಿ ನಾವು ಒಂದು ಪಾವು ಅಂತ ಹೇಳ್ತೀವಲ್ಲ, ಆ ಗ್ಲಾಸಲ್ಲಿ ಫಸ್ಟು ದಿನದ ಗೀಬಾಲ್ ಇಟ್ಕೊಂಡಿದ್ದೀನಿ. ಅಷ್ಟು ಅಷ್ಟನ್ನು ಏನು ಯೂಸ್ ಮಾಡಲ್ಲ, ನನಗೆ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ಕೊತೀನಿ. ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಸ್ವೀಟ್ ಬೇಕು ಅದನ್ನು ನೋಡಿ ಹಾಕೋಬೋದು. ನಾನು ಇವಾಗ ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಯಾವಾಗಲೂ ನಾನು ಕಪ್ಪಚ್ಚೆ ಯೂಸ್ ಮಾಡೋದು, ಬಿಳಿ ಅಚ್ಚೆಲ್ಲ ಸಕ್ಕರೆ ಮಿಕ್ಸ್ ಆಗಿರುತ್ತೆ ಅಂತ ಅದನ್ನು ಯೂಸ್ ಮಾಡಲ್ಲ. ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು. ಆರ್ಗಾನಿಕ್ ಬೆಲ್ಲ ಸು ಮನೇಲಿ ಖಾಲಿ ಆಗಿತ್ತು ಅಂತ ಈ ಬೆಲ್ಲನ ಕೇರ್ಪೇಟೆ ಸಂತೆಯಲ್ಲಿ ಸಿಗುತ್ತೆ, ಅಲ್ಲಿಂದ ತೊಗೊಬಂದಿದ್ದು. ಸುಮಾರು ಒಂದು ಏಳೆಂಟು ತಂದಿದ್ದು. ಪುರಿ ಗಿಣ್ಣು ಮಾಡಿ ಖಾಲಿಯಾಗಿ ಎರಡು ಅಚ್ಚು ಉಳಿದಿತ್ತು. ಈ ಶೆಕೆ ಗಿಣ್ಣಿಗೆ ಅಂತ ಇಟ್ಕೊಂಡಿದ್ದೀನಿ. ಅದನ್ನು ಈ ಥರ ನೀವು ಈ ತುರಿಯೋ ಮಣೆಲಾರು ಈ ಥರ ಪೌಡ್ರು ಮಾಡ್ಕೋಬೋದು, ಚಾಕಲ್ಲಾರು ಈ ಥರ ಪೌಡ್ರು ಮಾಡ್ಕೋಬೋದು. ನಾನು ಚಾಕಲ್ಲೇ ರೊಟ್ಟಿ ಮಣೆ ಮೇಲೆ ಇಟ್ಕೊಂಡು ಪೌಡ್ರು ಮಾಡ್ಕೊತಾ ಇದ್ದೀನಿ. ಪೌಡ್ರು ಮಾಡ್ಕೊಳ್ಳೋದು ಏನಕ್ಕೆ ಅಂದರೆ, ನಾವು ಹಾಲೊಳಗಡೆ ಹಾಕಿದಾಗ ಅದು ಬೇಗನೆ ಕರಗುತ್ತೆ. ತುಂಬ ಹೊತ್ತು ನಾವು ಹಾಲೊಳಗಡೆ ಕರಗಿಸೋದು ಇರಲ್ಲ ಅಂದ್ಬಿಟ್ಟು ಮುಂಚೆನೇ ಬೆಲ್ಲ ಎಲ್ಲ ಪೌಡ್ರು ಮಾಡಿಕೊಂಡು ಇಟ್ಕೊಬೇಕು. ಇಟ್ಕೊಂಡಿದ್ರೆ ನಮಗೆ ಅದು ಈಸಿ ಆಗುತ್ತೆ. ಕಲ್ಲಲ್ಲೆಲ್ಲ ಕೆಚ್ಚಾಕಿದ್ರೆ ಹಾಲಲ್ಲಿ ಕರಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಚಾಕುವಲ್ಲೇ ಅದನ್ನು ಪೌಡ್ರು ಮಾಡಿಕೊಂಡೆ. ಆ ಪೌಡ್ರು ಮಾಡೋದನ್ನೇ ನನ್ನ ನನ್ನು ಬಂದು ಬಂದು ಆ ಪೌಡ್ರು ಮಾಡೋದನ್ನೇ ತೊಗೊಂಡೋಗಿ ತೊಗೊಂಡೋಗಿ ತಿಂತಾಯಿದ್ದ. ಎಷ್ಟು ಹೇಳಿದರೂ ಕೇಳಲ್ಲ ಅವನಂತೂ, ಸಿಕ್ಕಾಪಟ್ಟೆ ಸ್ವೀಟ್ ತಿಂತಾನೆ. ನಾನು ಮನೇಲಿ ರಜಾ ಇದ್ಬಿಟ್ರಂತೂ ಸಿಕ್ಕಾಪಟ್ಟೆ ಸ್ವೀಟ್ ಏನಾದ್ರು ಒಂದು ಮಾಡ್ತಾಯಿರ್ತೀನಿ ಅವ್ರಿಗೋಸ್ಕರ. ಆ ಬೆಲ್ಲ ಎಲ್ಲ ಪೌಡ್ರು ಮಾಡ್ಕೊಂಡ್ಮೇಲೆ ನೀಟಾಗಿ ಹಾಲೊಳಗಡೆ ಹಾಕೋಬೇಕು. ಆ ಫುಲ್ ಅಷ್ಟು ಎರಡು ಅಚ್ಚು ಬೆಲ್ಲನೂ ನಾನು ಹಾಲೊಳಗಡೆ ಹಾಕ್ಕೊಂಡೆ. ಅದರಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಎಲ್ಲ ಹಾಗೆ ಗಟ್ಟಿ ಗಟ್ಟಿಯಾಗೇ ಇತ್ತು. ಅದನ್ನು ನೀಟಾಗೆಲ್ಲ ನಾನು ಕರಗಿಸ್ಕೋಬೇಕು. ಅದನ್ನು ಈ ನೀಟಾಗಿ ಬೆಲ್ಲ ಎಲ್ಲ ಹಾಕ್ಕೊಂಡ್ಮೇಲೆ ಗೀಬಾಲ್ನ ಹಾಕ್ಕೋಬೇಕು. ನಾನು ಗೀಬಾಲ್ ಹಾಕ್ಕೊಂಡು ಎಲ್ಲನೂ ಹಾಕ್ಕೊಳ್ಳೋದು ನೀಟಾಗಿ ಸೌಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಯಾವಾಗಲೂ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಗಿಣ್ಣ. ಆವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನೈಟ್ ಹೊತ್ತು ಮಾಡಿಬಿಟ್ಟು ಇಟ್ಬಿಡೋರು, ಬೆಳಗ್ಗೆ ಅದಕ್ಕೆ ಅಕ್ಕಿ ರೊಟ್ಟಿ ಹಾಕ್ಕೊಡೋರು, ಚೆನ್ನಾಗಿರೋದು. ಅವರೆಲ್ಲ ಆವಾಗ ಒಲೆ ಮೇಲೆ ಮಾಡ್ತಿದ್ರು. ಇಡ್ಲಿದು ಬರುತ್ತಲ್ಲ, ಇಡ್ಲಿ ಪಾತ್ರೆ ಬರುತ್ತಲ್ಲ, ಆ ಇಡ್ಲಿ ಪಾತ್ರೆಲಿ ಇಟ್ಟು ಒಲೆ ಉರಿ ಹಾಕಿ ಒಲೆ ಮೇಲೆ ಮಾಡ್ತಿದ್ರು. ನಾವು ನೋಡ್ದಂಗೆ ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿ ಆಗೋದು. ಇನ್ನು ಬೆಳಗ್ಗೆಗೆ ಅದ್ರ ಕಾಂಬಿನೇಷನ್ ಅಕ್ಕಿ ರೊಟ್ಟಿ ಹಾಕ್ಬಿಡೋರು ಮನೇಲಿ, ಚೆನ್ನಾಗಿರೋದು ಅವಾಗ. ಇವಾಗಲೂ ನಾನು ಅವರಷ್ಟು ಚೆನ್ನಾಗಿ ಮಾಡಲಿಲ್ಲ ಅಂದರೂ ಮನೇಲಿ ಮಾಡ್ತೀನಿ. ಇದು ಕರೆಕ್ಟಾಗಿ ನಾವು ನೀಟಾಗಿ ಯಾ ಎಷ್ಟೆಷ್ಟು ಬೇಕು ಅನ್ನೋ ಹಾಕ್ಕೊಬಿಟ್ರೆ ಹಾಲುಗಳ್ನ ನೀಟಾಗಿ ಅದೇ ಥರ ಬರುತ್ತೆ. ಆದರೆ ಕರಗಿಸ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಷ್ಟು ಪೌಡ್ರು ಮಾಡಿಕೊಂಡ್ರು ಕರಗಲ್ಲ. ನಾನು ಕೊನೆಗೆ ಸೌಟಲ್ಲಿ ಕರಗಿಸಿ ಕರಗಿಸಿ ಇದು ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೈಲೆಲ್ಲ ಮಿಕ್ಸ್ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ನೀಟಾಗಿ ಒಂದು ಇನ್ನೊಂದು ಸ್ಟೀಲ್ ಪಾತ್ರೆಗೆ ಸೋಸ್ಕೊಂಡು ಹಾಲನ್ನ ಅದಕ್ಕೆ ಏಲಕ್ಕಿ ಕಿಚ್ಬಿಟ್ಟು ಒಂದು ಮೂರು ನಾಲ್ಕು ಏಲಕ್ಕಿ ಹಾಕಿದರೆ ಘಮ ಘಮ ಅನ್ನುತ್ತೆ, ಅದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಮತ್ತು ತಿನ್ನೋಕ್ಕೂ ಖುಷಿ ಆಗುತ್ತೆ ಅಂದ್ಬಿಟ್ಟು ಏಲಕ್ಕಿ ಹಾಕಿದೆ. ಆಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಂದು ಗ್ಲಾಸ್ ಅದಕ್ಕೆ ಒಂದು ಗ್ಲಾಸ್ ಒಂದು ಪಾವು ಗ್ಲಾಸಷ್ಟು ನೀರು ಹಾಕ್ಕೊಂಡೆ ಕುಕ್ಕರ್ಗೆ. ಮತ್ತು ನಾವು ಪಾತ್ರೆ ಇಡೋ ಸ್ಟ್ಯಾಂಡ್ ಅದರೊಳಗಡೆ ಇಟ್ಬಿಟ್ಟು ನಾನು ಏನು ಪಾತ್ರೆಗೆ ಬಿಟ್ಕೊಂಡಿದ್ದೆ ಹಾಲನ್ನ ಹಾಲನ್ನ ಅದರೊಳಗಡೆ ಇಟ್ಬಿಟ್ಟು ಒಂದು ನೀಟಾಗಿ ಒಂದು ಅದಕ್ಕೆ ಕ್ಲೋಸ್ ಆಗೋ ರೀತಿ ಒಂದು ಪ್ಲೇಟ್ನ ಮುಚ್ಚಿಬಿಡ್ಬೇಕು. ಪ್ಲೇಟ್ನ ಮುಚ್ಚಿಬಿಟ್ಟು ನೀವು ವಿಶ್ ಕುಕ್ಕರ್ದು ಕ್ಯಾಪ್ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಬೇಕು. ಒಂದು ವಿಷಲ್ ಕೂಗ್ಸಿದ್ಮೇಲೆ ಇನ್ನೇನು ಎರಡು ವಿಷಲ್ ಬರುತ್ತೆ ಅನ್ನೋಷ್ಟ್ರೊಳಗಡೆ ಆಫ್ ಮಾಡಿಬಿಡ್ಬೇಕು. ಎರಡು ವಿಷಲ್ ಕೂಗ್ಸಿದ್ರೆ ಬೆಂಡಾಗ್ಬಿಡುತ್ತೆ ಅಕ್ಕಿ ಗಿಣ್ಣು, ಚೆನ್ನಾಗಾಗೋದಿಲ್ಲ. ಒಂದು ವಿಷಲ್ ಕೂಗಿಸಿ ಇನ್ನೊಂದು ವಿಷಲ್ ಬರುತ್ತೆ ಅನ್ನೋಷ್ಟ್ರೊಳಗಡೆ ಆಫ್ ಮಾಡಿಬಿಟ್ರೆ, ಆಫ್ ಮಾಡಿ ನೀಟಾಗಿ ಆಫ್ ಮಾಡಿಬಿಟ್ಟು ಕುಕ್ಕರ್ನ ಎತ್ತಿಟ್ಬಿಟ್ರೆ ಅದು ಫುಲ್ ಇಡೀ ಕುಕ್ಕರು ಫುಲ್ಲು ಥಂಡಿ ತಣ್ಣಗಾಗಬೇಕು. ಅದು ಏರೆಲ್ಲ ಹೋಗಿ ಫುಲ್ ತಣ್ಣಗಾದ್ಮೇಲೆ ನಾವು ಕ್ಯಾಪನ್ನ ಬಿಚ್ಚಿದಾಗ ಅದು ಗಿಣ್ಣು ಚೆನ್ನಾಗಾಗಿರುತ್ತೆ. ಅದು ಬಿಸಿ ಇರೋದ್ರಿಂದ ಆರಿದ ಮೇಲೆ ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕುಕ್ಕರ್ನ ಬಂದು ತೆಗೆಯೋಷ್ಟ್ರೊಳಗಡೆ ಆಲೇ ಕುಕ್ಕರ್ನ ಕ್ಯಾಪ್ನ ತೆಗೆದು ಆಲೇ ಟೇಸ್ಟ ನೋಡ್ತಾಯಿದ್ರು ನಮ್ಮ ಮಕ್ಕಳು. ಚೆನ್ನಾಗಾಗಿತ್ತು.
ವಾವ್, ಸೂಪರ್ ಆ ರೀತಿ ಆಗಿತ್ತು ನನ್ನ ಗಿಣ್ಣು. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.